Hi guys, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿ ಇರುವಂತಹ ಚಿನ್ನದ ಹಾಗೆ ಕಾಣುವ ಲಾಂಗ್ ಹಾರಗಳು, ನೆಕ್ಲೆಸ್, ಕಿವಿಯ ಓಲೆಗಳು, ಹಾಗೆಯೇ ಟೀಕಾ ಚೈನ್, ಮುತ್ತಿನ ಜುಮ್ಕಗಳನ್ನು ಎಲ್ಲವನ್ನು ಕೂಡ 350 ರುಪೀಸಿಂದ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ಜ್ಯುವೆಲರಿಗಳನ್ನು ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಹಾಗೆ ನೀವು ಬುಕ್ಕಿಂಗ್ ಕೂಡ ಮಾಡಿಕೊಂಡು ತೊಗೊಳ್ಬೋದು. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. mangalyachain ಆಗಿರ್ಬೋದು, ಟೀಕಾ ಚೈನ್ ಆಗಿರ್ಬೋದು, ಎಲ್ಲ ಜ್ಯುವೆಲರಿಗಳು ಯಾವುದೇ ರೀತಿ ನಿಮಗೆ ಕಲರ್ ಕೂಡ ಹೋಗೋದಿಲ್ಲ, ವಾರಂಟಿ ಕೂಡ ಇರುತ್ತೆ. ಸೊ ಮತ್ತೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಪ್ರತಿಯೊಂದು ಜ್ಯುವೆಲರಿಗಳ ಪ್ರೈಸನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ನಾನು ಈಗ ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಡೈಲಿ ವೇರ್ ಮಾಡುವಂತಹ ಕಿವಿಯ ಓಲೆಗಳನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕಲರ್ ಕಲರ್ ಬೀಡ್ಸ್ಗಳು ಬೇರೆ ಬೇರೆ ಇದೆ. ಗ್ರೀನ್, ಪಿಂಕ್, ಹಾಗೆಯೇ ಬ್ಲ್ಯಾಕ್ ಕೂಡ ಇದೆ. ನಿಮಗೆ ಬ್ಲೂ ಕೂಡ ಸಿಗತ್ತೆ. ನಿಮಗೆ ಇಷ್ಟವಾದ ಕಲರ್ ಬೀಡ್ಸ್ಗಳು ಕೂಡ ಸಿಗತ್ತೆ. ಇಲ್ಲಿ ನೋಡ್ಬೋದು. ಇದಕ್ಕೆ ಬೆಲೆ ಬಂದ್ಬಿಟ್ಟು 350 ರೂಪಾಯಿ. ಎಷ್ಟು ಚೆನ್ನಾಗಿದೆ ಅಂತ, ಒಂದಕ್ಕಿಂತ ಒಂದು ಎಲ್ಲ ಜ್ಯುವೆಲರಿಗಳು ಕೂಡ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಹಾಕೊಂಡಾಗ ನಿಮಗೆ ಡೈಲಿ ವೇರ್ ಆಫೀಸಿಗೆ ಹೋಗುವಂಥವ್ರು ಅಥವಾ ಕಾಲೇಜಿಗೆ ಹೋಗುವಂಥವ್ರು ಅಥವಾ ಮನೆಯಲ್ಲೇ ಇರುವವರು ಕೂಡ ಈ ಜ್ಯುವೆಲರಿಗಳನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತಹ jewellery, ಸೊ ಇದು ನೋಡ್ಬೋದು ಸ್ನೇಹಿತರೆ, ಲಕ್ಷ್ಮಿಯ ಕಿವಿಯ ಜುಮ್ಕ ತುಂಬ ಚೆನ್ನಾಗಿದೆ. ಇಲ್ಲಿ ನಿಮ್ಗೆ ಹೇಗೆ ಕಾಣ್ತಾ ಇದೆ ರಿಯಲ್ ಆಗು ಹಾಗೇನೇ ಇರುತ್ತೆ. ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ನೋಡ್ಬೋದು, ಹಿಂಭಾಗದಲ್ಲಿ ನಿಮಗೆ ಪಾಣಿ ಕೂಡ ಬರುತ್ತೆ. ಹಾಗೆಯೇ ಕೆಳಗಡೆಯಲ್ಲಿ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಇದಕ್ಕೆ ನೀವು ಮಾಟಿಯನ್ನು ಕೂಡ ವೇರ್ ಮಾಡಿ ಹಾಕೊಳ್ಬೋದು ಮದುವೆಗಳಿಗೆ, ಫಂಕ್ಷನ್ಗಳಿಗೆ. ಯಾವುದೇ ಕಾರಣಕ್ಕೂ ಕಲರ್ ಡಿಮ್ ಆಗೋದಿಲ್ಲ, ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನು ನಿಮಗೆ ವಿತ್ ತಾಳಿ ಕೂಡ ಬೇಕು ಅಂದರೆ 1050 ರೂಪಾಯಿ ಆಗುತ್ತೆ. ನಿಮಗೆ ಬರೀ ನಿಮಗೆ ಮಾಂಗಲ್ಯ ಚೈನ್ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಬಂದಿರುವಂಥದ್ದು. ಇಲ್ಲಿ ನಿಮಗೆ ಪೂರ್ತಿಯಾಗಿ ತಾಳಿ ಮತ್ತು ಆ ಕಡೆ ಈ ಕಡೆಯಲ್ಲಿ ಕಾಸು ಕೂಡ ಸಿಗುತ್ತೆ. ಇದೇ ಡಿಸೈನಲ್ಲಿ ನಿಮಗೆ 2 ಲೇಯರ್ಸ್ ಬೇಕು ಅಂದರೆ 2 ಲೇಯರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸಿಂಗಲ್ ಲೇಯರ್ ಬೇಕಂದರೆ ಸಿಂಗಲ್ ಲೇಯರ್ ಕೂಡ ಸಿಗುತ್ತೆ. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಡೈಲಿ ಕೂಡ ಈ ಮಾಂಗಲ್ಯ ಚೈನ್ಗಳನ್ನು ವೇರ್ ಮಾಡ್ಬೋದು. ತುಂಬ ಜನಕ್ಕೆ ಎಷ್ಟೇ ಚಿನ್ನದ ಮಾಂಗಲ್ಯ ಚೈನ್ ಆಗಿರ್ಬೋದು, ಜ್ಯುವೆಲರಿಗಳಿದ್ರೂ ಕೂಡ ಸೊ ನಾವು ಅದನ್ನು ಲೈಕ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಅಂಥವರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಯೂಸ್ ಮಾಡ್ಬೋದು. ಡೈಲಿ ವೇರಿಗೆ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿ ಇರುವಂತಹ mangalyachain ಥರ ಇರುವಂಥದ್ದು. ವಿತ್ ನಿಮಗೆ 2 ಇನ್ 1 ಕಡೆ ಥರ ಯೂಸ್ ಮಾಡ್ಬೋದು. ಕೆಳಗಡೆಯಲ್ಲಿ ನೀವು ನೋಡ್ಬೋದು ಮುತ್ತಿನ ಪೆಂಡೆಂಟ್ ಕೂಡ ಇದೆ. ಅಥವಾ ನಿಮಗೆ ಮುತ್ತಿನ ಪೆಂಡೆಂಟ್ ಬೇಡ, ಬರೀ ಚೈನ್ ಬೇಕು ಅಂದರೆ ಚೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು 2 ಲೇಯರ್ಸಲ್ಲಿ ಇರುವಂಥದ್ದು, ಮಧ್ಯ ಮಧ್ಯದಲ್ಲಿ ಕರಿಮಣಿ ಕೂಡ ಬಂದಿದೆ. ಹಾಗೆ ನಿಮಗೆ ಎಲ್ಲ ಕೂಡ ಸಿಗತ್ತೆ. ಇದರಲ್ಲಿ ನಿಮಗೆ ಬರೀ ಪೆಂಡೆಂಟ್ ಬೇಕು ಅಂದರೆ ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸೊ ನೋಡ್ಬೋದು ಸ್ನೇಹಿತರೆ, ಇದು ನೆಕ್ಲೆಸ್ ಪೂರ್ತಿಯಾಗಿ ಸೆಟ್ಟು ನೆಕ್ಲೆಸ್ ವಿತ್ ನಿಮಗೆ ಕಿವಿ ಓಲೆ ಕೂಡ ಬರುತ್ತೆ, ಹ್ಯಾಂಗಿಂಗ್ಸು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಹಿಂಭಾಗದಲ್ಲಿ ನಿಮಗೆ ಪಾಣಿ ಬರುತ್ತೆ, ಕೆಳಭಾಗದಲ್ಲಿ ನಿಮಗೆ ಹವಳದ ಬೀಡ್ಸ್ಗಳಿದೆ. ಹವಳದ ಬೀಡ್ಸ್ ಬೇಡ ಅಂದರೆ ನಿಮಗೆ ಸೊ ಗ್ರೀನ್ ಬೀಡ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ, ಡೈಲಿ ಕೂಡ ವೇರ್ ಮಾಡ್ಬೋದು. ಹಿಂಭಾಗದಲ್ಲಿ ಯಾವುದೇ ರೀತಿ ಥ್ರೆಡ್ ಇಲ್ಲ, ಚೈನ್ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನನ್ನು ನೋಡ್ಬೋದು ಸ್ನೇಹಿತರೆ, ನಿಮಗೆ ಪೂರ್ತಿಯಾಗಿ ನಿಮಗೆ ಮಾಂಗಲ್ಯ ಚೈನು ಹಾಗೆಯೇ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಬಂದಿರುವಂಥದ್ದು ತುಂಬ ಗ್ರ್ಯಾಂಡಾಗಿದೆ. ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನ್ಗಳನ್ನು ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂಥವರು ಡೆಫಿನೆಟ್ಲಿ ಈ ಮಾಂಗಲ್ಯ ಚೈನ್ನ ತೊಗೊಳ್ಬೋದು. ಹಾಗೆಯೇ ಇದರ ಬೆಲೆ 1250 ರೂಪಾಯಿ ಆಗುತ್ತೆ. ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಬೀಡ್ಸ್ಗಳಲ್ಲಿ ಮಧ್ಯದಲ್ಲಿ ಪೆಂಡೆಂಟಲ್ಲಿ ಬಂದಿರುವಂತಹ ಲಾಂಗ್ ಹಾರ. ಈ jewellery ಅಂತೂ ತುಂಬ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಮ್ಯಾಚಿಂಗಿಗೆ, ಡ್ರೆಸ್ ಮ್ಯಾಚಿಂಗಿಗೆ, ಗೌನ್ ಮ್ಯಾಚಿಂಗ್ಗಳಿಗೆ ಎಲ್ಲರೂ ಕೂಡ ವೇರ್ ಮಾಡ್ತಾ ಇರ್ತಾರೆ. ಇದೇ ರೀತಿಯಲ್ಲಿ ಚಿನ್ನದಲ್ಲೂ ಕೂಡ ಫ್ಯಾಷನ್ ಇದೆ ಅಂತಲೇ ಹೇಳ್ಬೋದು. ಸೊ ಚಿನ್ನದಲ್ಲಿ ತೊಗೊಳಕ್ಕಾಗಲ್ಲ, ಇಷ್ಟು ದೊಡ್ಡ ಪೆಂಡೆಂಟಲ್ಲಿ ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಡೆಫಿನೆಟ್ಲಿ ಆಗಿ ತೊಗೊಳ್ಳಿ. ಅಥವಾ ನಿಮಗೆ ಇಲ್ಲ ನನ್ನ ಹತ್ರ ಚಿನ್ನದ್ದು ಕೂಡ ಇದೆ, ಈ ಥರ ಪ್ಯಾಟ್ರನ್ನಲ್ಲಿ ತೊಗೊಳೋಣ ಅನ್ನೋರು ಡೆಫಿನೆಟ್ಲಿ ಆಗಿ ತಗೊಳ್ಳಿ. ತುಂಬ ಗ್ರ್ಯಾಂಡಾಗಿದೆ, ನೀವು ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಟೀಕಾ ಚೈನ್. ಟೀಕಾ ಚೈನ್ ಅನ್ನೋದು ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡಿಂಗಲ್ಲಿರುವಂಥ ಒಂದು jewellery ಅಂತಲೇ ಹೇಳ್ಬೋದು. ಈ ಟೀಕಾ ಚೈನನ್ನು ನೀವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಪೆಂಡೆಂಟ್ ಬಂದುಬಿಟ್ಟು ಪೂರ್ತಿಯಾಗಿ ವೈಟ್ ಇದೆ. ನಿಮಗೆ ವೈಟ್ ಬೇಡ, ಕಲರ್ ಮಿಕ್ಸ್ ಬೇಕು ಅಂದರೆ ವೈಟ್ ಮರೂನ್ ಕೂಡ ಸಿಗುತ್ತೆ, ವೈಟ್ ಗ್ರೀನ್ ಹಾಗೆ ನಿಮಗೆ ಮರೂನ್ ಕೂಡ ಸಿಗತ್ತೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ಸ್ನೇಹಿತರೆ. ಇದರ ಬೆಲೆ 1100 ರೂಪಾಯಿ ಇದೆ. ತುಂಬ ಚೆನ್ನಾಗಿದೆ ಟೀಕಾ ಚೈನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಹಿಂಭಾಗದಲ್ಲಿ ನಿಮಗೆ ಚೈನ್ ಇರೋದ್ರಿಂದ ನಿಮಗೆ ಅಡ್ಜಸ್ಟೇಬಲ್ ಕೂಡ ಇರುತ್ತೆ. ಇದು ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡಿಂಗಲ್ಲಿರುವಂತಹ ಒಂದು jewellery ಅಂದರೆ ಅದು ಟೀಕಾ ಚೈನ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೇ ನೋಡ್ಬೋದು ನೀವು ಜ್ಯುವೆಲರಿಗಳಿದ್ದರೂ ಕೂಡ ತುಂಬ ಜನ ಈ ಟೀಕಾ ಚೈನ್ಗಳನ್ನ ಇನ್ನೂ ಕೂಡ ಅದೇ ರೀತಿಯ ಫ್ಯಾಷನಲ್ಲಿ ಮಾಡಿಸ್ಕೊತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ಜ್ಯುವೆಲರಿಗಳು ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಪೆಂಡೆಂಟು ಮತ್ತು ಕಿವಿಯ ಓಲೆ. ಸ್ನೇಹಿತರೆ, ಈ ಪೆಂಡೆಂಟ್ ಏನಿದೆ ನಿಮಗೆ ವಿತ್ ನಿಮಗೆ ಬೇಕು ಅಂತ ಅಂದರೆ ನೀವೇನು ಮಾಡ್ಬೋದು ಅಂದರೆ ಸ್ನೇಹಿತರೆ, ಚೈನನ್ನು ಆ್ಯಡ್ ಮಾಡ್ಕೊಂಡು ಹಾಕ್ಕೋಬೋದು. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಲುಕ್ಕು ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಬರೀ ಮಾಂಗಲ್ಯ ಚೈನು. ಇದು 2 ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಇದರ ಬೆಲೆ ಕೂಡ 1150 ರೂಪಾಯಿ ಆಗುತ್ತೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು, ಪೂರ್ತಿ ಕರಿಮಣಿ ಅರ್ಧ ಇಂಚಿದೆ, ಹಾಗೆಯೇ ಅರ್ಧ ಇಂಚು ಚೈನ್ ಇದೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ಟ್ರೆಂಡಿಂಗಲ್ಲಿರುವಂತಹ ಮಾಂಗಲ್ಯ ಚೈನಿನ ಡಿಸೈನು. ಹಾಗೆಯೇ ಹಾಕೊಂಡಾಗ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ, ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದಕ್ಕೆ ನಿಮಗೆ ಮಾಂಗಲ್ಯ ಬೇಕು ಅಂದರೆ ಮ್ಯಾಂಗಲ್ಯನ ಕೂಡ ನೀವು ಆ್ಯಡ್ ಆನ್ ಮಾಡಿ ತೊಗೊಳ್ಬೋದು. ಅಥವಾ ನಿಮಗೆ ಪ್ಲೈನ್ ಚೈನ್ ಬೇಕು ಅಂದರೆ ಬರೀ ಚೈನನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ, ಹಾಗೆ ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಈ ಮಾಂಗಲ್ಯ ಚೈನಿನ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ನೀವು, ಡೈಲಿ ವೇರ್ ಮಾಡುವಂಥವ್ರು ತೊಗೋಬೋದು. ಇದು ಯಾವುದೇ ರೀತಿಯಾಗಿ ಕತ್ತಿಗೆ ಹಾಕೊಂಡಾಗ ಕತ್ತು ಬ್ಲ್ಯಾಕ್ ಆಗೋದಾಗಲಿ, ಚೈನ್ ಬ್ಲ್ಯಾಕ್ ಆಗೋದಾಗಲಿ ಯಾವುದೂ ರೀತಿ ಆಗೋದಿಲ್ಲ. ನೋಡಿ, ಲೆಂತ್ ಕೂಡ ಇದೆ ಈ ಚೈನ್ಗಳಲ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಾಸಿನ ಹಾರ ನೆಕ್ಲೆಸಲ್ಲಿದೆ. ಇದು ರೀತಿ ನಿಮಗೆ ಲಾಂಗ್ ಹಾರದಲ್ಲೂ ಕೂಡ ಸಿಗುತ್ತೆ. ಸೊ ನೋಡ್ಬೋದು, ಪೂರ್ತಿಯಾಗಿ ನಿಮಗೆ ಥ್ರೆಡ್ ಬಂದುಬಿಟ್ಟು ಬ್ಲ್ಯಾಕಲ್ಲಿ ಬರುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಕಾಸಿನ ಬೀಡ್ಸ್ಗಳಿರುವಂಥದ್ದು.
ಮರೂನ್ ಕಲರ್ ಥ್ರೆಡಲ್ಲೂ ಕೂಡ ಅವೈಲೇಬಲ್ ಇದೆ.
ಹಾಗೆ ನಿಮಗೆ ಇದು ಮರೂನ್ ಥ್ರೆಡ್ ಜೊತೆ ಎಕ್ಸ್ಪೆಷಲಿ ತುಂಬ ಡಿಫ್ರೆಂಟ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿದೆ. ನಿಮಗೆ ಇದು ಸ್ಯಾರಿಗಳ ಜೊತೆ
ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳು. ಇದರಲ್ಲಿ ನಿಮಗೆ ಲೆಂತ್ ಉದ್ದದ್ದು ಬೇಕು ಅಂದರೆ ಉದ್ದದ್ದು ಕೂಡ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿರುವಂತಹ ಮಾಂಗಲ್ಯ ಚೈನು. ತುಂಬ ಜನ ಕೇಳ್ತೀರಾ ಶಾರ್ಟ್ ಮಾಂಗಲ್ಯ ಚೈನ್ನ ತೋರಿಸಿ ಡೈಲಿ ವೇರ್ ಮಾಡುವಂಥದ್ದು ಅಂತ. ಸಿಂಗಲ್ ಲೇಯರಲ್ಲಿ ಇರುವಂಥದ್ದು ನೋಡ್ಬೋದು ನೀವು, ಡ್ರೆಸ್ಗಳ ಜೊತೆಗೆ ಹಾಗೆಯೇ ನಿಮಗೆ ಜೀನ್ಸ್ಗಳ ಜೊತೆಗೂ ಮ್ಯಾಚ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ಚಿಕ್ಕ ಚಿಕ್ಕದಾಗಿರುವಂಥ ಎರಡು ನೋಡ್ತಾ ಇರ್ಬೋದು ನೀವು, ತಾಳಿ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಒಂದು ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಡಿಸೈನ್ಗಳು. ಹಾಗೆಯೇ ನೋಡಿ ನೀವು ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಡಿಸೈನ್ಗಳೆಲ್ಲವೂ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಸಿಗುತ್ತೆ. ನೀವು ಪೇ ಮಾಡಿಬಿಟ್ಟೆ ತೊಗೋಬೇಕಂತ ಇಲ್ಲ, ಫಸ್ಟು ಪರ್ಚೇಸ್ ಮಾಡಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥದ್ದು ಸೇಮ್ ಡಿಸೈನು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಶಾರ್ಟ್ ಮಾಂಗಲ್ಯ ಚೈನು. ಇದು ಕೂಡ ನೀವು ಜೀನ್ಸ್ಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಡಿಸೈನ್ ಕೂಡ. ಮಧ್ಯದಲ್ಲಿ ಮಾತ್ರ ನಿಮಗೆ ಕರಿಮಣಿ ಹಾಗೆಯೇ ಬಂಗಾರದ ಗುಂಡು ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿರುವಂಥ ಎರಡು ತಾಳಿಗಳು ಕೂಡ ಸಿಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಚಾಂದಿಲಿ ಓಲೆ ಅಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು jewellery ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳು ಕೂಡ ಸಿಗುತ್ತೆ. ಹಾಗೆ ಹಿಂಭಾಗದಲ್ಲಿ ಪಾಣಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಮದುವೆ ಫಂಕ್ಷನ್ಗಳಿಗೆ, ಡ್ರೆಸ್ಗಳಿಗೆ ಎಲ್ಲದಕ್ಕೂ ಕೂಡ ಈ ಜ್ಯುವೆಲರಿಗಳು ಸೂಟ್ ಆಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನನ್ನು ನೋಡ್ಬೋದು. ತುಂಬ ಜನ ತುಂಬ ಸರಿ ಕೇಳ್ತಾ ಇರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು, ಮುತ್ತಿನ ಓಲೆ ಜುಮ್ಕಿ. ಈ jewellery ಏನಿದೆ ಇನ್ನೂ ಕೂಡ ಟ್ರೆಂಡಿಂಗಲ್ಲಿರುವಂತಹ ಒಂದು ಓಲೆ ಜುಮ್ಕಿ ಅಂತಲೇ ಹೇಳ್ಬೋದು. ಇದರ ಬೆಲೆ 650 ರುಪೀಸ್. ತುಂಬ ಗ್ರ್ಯಾಂಡ್ ಆಗಿದೆ ನೋಡ್ಬೋದು. ತುಂಬ ಜನಕ್ಕೆ ಈ jewellery ತುಂಬಾ ಇಷ್ಟ. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸ್ನೇಹಿತರೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ವಿತ್ ನಿಮಗೆ ಇಯರಿಂಗ್ಸ್ ಎರಡೂ ಕೂಡ ಸಿಗುತ್ತೆ. ನೋಡಿ ಸ್ನೇಹಿತರೆ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಗುಂಡಿನ ಮಣಿಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಕೆಳಭಾಗದಲ್ಲಿ ಗ್ರೀನ್ ಮತ್ತು ನೀವು ನೋಡ್ಬೋದು ಮರೂನ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ಕಿವಿಯ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ಈ ಕಿವಿಯ ಓಲೆ ನೋಡ್ಬೋದು ಸ್ನೇಹಿತರೆ, ಹವಳದ್ದು ಕೂಡ ಇದೆ, ಹಾಗೆ ಮುತ್ತಿನದ್ದು ಕೂಡ ಇದೆ. ಸೊ ಹಾಗೆ ನಿಮಗೆ ಗ್ರೀನ್ ಬೀಡ್ಸ್ಗಳಲ್ಲೂ ಕೂಡ ಸಿಗತ್ತೆ. ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇವೆಲ್ಲವೂ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನೀವು ಇಷ್ಟ ಆದಲ್ಲಿ ಬುಕ್ಕಿಂಗ್ ಮಾಡಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಪಡ್ಕೋಬೋದು, ಅಥವಾ ಫೋನ್ಪೇ ಗೂಗಲ್ ಪೇಯಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಈ ಜ್ಯುವೆಲರಿಗಳು ಎಲ್ಲರಿಗೂ ಕೂಡ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದು ಸಿಂಪಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅಲ್ಲಿರುವಂತಹ ಒಂದು jewellery. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಮುತ್ತಿನ ಮಣಿಗಳು ಬರುವಂಥದ್ದು. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ತುಂಬ ಸಿಂಪಲ್ ಆಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಜ್ಯುವೆಲರಿಗಳು ನಿಮಗೆ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ, ದಯವಿಟ್ಟು ಹೋಗಿ ಪರ್ಚೇಸ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವ jewellery ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ನಿಮಗೆ ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಇದೇ ರೀತಿ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಗುಡ್ ನೈಟ್. ಎಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.